ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ತಮಗೆ ಸ್ವಾಗತ. ಚಾರ್ವಾಕದ ಈ ದಿನದ ಸುದ್ದಿ ಬಹಳ ಭಿನ್ನವಾಗಿದೆ ಮತ್ತು ಬಹಳ ಮುಖ್ಯ ಕೂಡ. ಈಗಾಗಲೇ ಮಲೆನಾಡಿನಲ್ಲಿ, ಅದರಲ್ಲೂ ಮುಖ್ಯವಾಗಿ ಸಾಗರ ಪ್ರಾಂತ್ಯದಲ್ಲಿ ಎರಡು ಮುಖ್ಯ ನದಿಗಳು ಹರಿಯುತ್ತವೆ. ಹಾಗಾಗಿ ಸಾಗರವನ್ನು ಎರಡು ನದಿಯ ದಂಡೆಯ ಮೇಲೆ ಇದೆ ಅಂತ ಕರೀತೀವಿ. ಒಂದು ವರದಾ ನದಿಯ ದಂಡೆ, ಇನ್ನೊಂದು ಶರಾವತಿ ನದಿ ದಂಡೆ. ವರದಾ ನದಿ ದಂಡೆಯಲ್ಲಿ ಹೆಚ್ಚೆಚ್ಚು ಭತ್ತ, ತರಕಾರಿ ಇವುಗಳನ್ನೆಲ್ಲ ಬೆಳೆದರೆ, ಶರಾವತಿ ನದಿ ದಂಡೆಯಲ್ಲಿ ಅಡಿಕೆ, ಕಾಳುಮೆಣಸು ಈ ಥರದ ಇವುಗಳನ್ನು ಬೆಳೀತಾರೆ. ಸ್ವಲ್ಪ ಮಟ್ಟಿಗೆ ಭತ್ತವೂ ಇದೆ. ಈ ಶರಾವತಿ ಕೊಳ್ಳಕ್ಕೆ ಬಹಳ ಮುಖ್ಯವಾಗಿ ಹಲವಾರು ಹೊಳೆಗಳು, ಕೆರೆಗಳು ಅದಕ್ಕೆ ಬೆಂಬಲವಾಗಿ ನೀರನ್ನು ಪೂರೈಸುತ್ತವೆ. ಹಾಗಾಗಿ ಶರಾವತಿ ಕೊಳ್ಳ ಸಾಗರದ ತೀರ್ಥಹಳ್ಳಿಯಲ್ಲಿ ಹುಟ್ಟಿ ಹೊನ್ನಾವರಕ್ಕೆ ಸಮುದ್ರಕ್ಕೆ ಸೇರುವ ಕಡಿಮೆ ಕಿಲೋಮೀಟರ್ ಅಂತರದಲ್ಲಿದ್ದರೂ ಕೂಡ ಬಹಳ ರುದ್ರರಮಣೀಯವಾದಂಥ ಬಹಳ ಅಪರೂಪದ ಕೊಳ್ಳ ಎಂದು ಜಗತ್ಪ್ರಸಿದ್ಧವಾಗಿದೆ. ಶರಾವತಿಯ ಕೊಳ್ಳದ ಕಾರಣಕ್ಕಾಗಿಯೇ ಜೋಗ ಜಲಪಾತ ಇವತ್ತು ಜಗತ್ತಿನಲ್ಲೇ ಒಂದು ಅಪರೂಪದ ಜಲಪಾತ ಮತ್ತು ಪ್ರೇಕ್ಷಕರ ತಾಣವಾಗಿದೆ. ಇಲ್ಲಿ ನಾನು ಹೇಳಲು ಹೊರಟಿರುವುದು, ಈ ಜೂನ್ ಮತ್ತು ಜುಲೈ ತಿಂಗಳಿನಲ್ಲಿ ಶರಾವತಿಗೆ ನೀರನ್ನು ಒದಗಿಸುವಂಥ ಕೆರೆ ಕೊಳ್ಳಗಳಲ್ಲಿ ಮೀನುಗಾರಿಕೆಯ ವಿಷಯ. ಯಾಕಂತಂದರೆ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಈ ಕೆರೆಗಳಲ್ಲಿ ಮೀನುಗಳು ಮೊಟ್ಟೆ ಇಟ್ಟು ಮರಿ ಮಾಡುವಂಥ ಕಾಲ. ಹಾಗಾಗಿ ಈ ಜೂನ್ ಮತ್ತು ಜುಲೈ ತಿಂಗಳುಗಳಲ್ಲಿ ಮೀನುಗಾರಿಕೆಯನ್ನು ಈ ಭಾಗದಲ್ಲಿ ನಿರ್ಬಂಧಿಸಲಾಗಿದೆ. ಅದಕ್ಕೆ ಕಾನೂನು ಕೂಡ ಇದೆ. ಇದನ್ನು ನೋಡಿಕೊಳ್ಳಿಕ್ಕೆ ಮೀನುಗಾರಿಕೆ ಇಲಾಖೆಯೂ ಕೂಡ ಇದೆ. ಆದರೆ ಪ್ರಶ್ನೆ ಏನಪ್ಪ ಅಂತಂದರೆ, ಈ ಮಳೆಗಾಲ ಆರಂಭದ ದಿನಗಳಲ್ಲಿ ಸಮುದ್ರದಲ್ಲಿ ಮೀನುಗಾರಿಕೆಯನ್ನು ನಿಲ್ಲಿಸಲಾಗುತ್ತೆ. ಕಾರಣ ಅಲ್ಲಿನ ವಾತಾವರಣ ಆಗ ನಿಲ್ಲಿಸಲಾಗತ್ತೆ. ಹಾಗಾಗಿ ಮೀನುಗಳು ಮೀನಿನ ಪ್ರಿಯರಿಗೆ ಸಿಗುವುದು ಸ್ವಲ್ಪ ಕಡಿಮೆಯಾಗತ್ತೆ. ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಒಂದಿಷ್ಟು ಮಾಫಿಯಾ ಜನ ಶರಾವತಿ ಹಿನ್ನೀರಿನ ಪ್ರದೇಶದಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳಲ್ಲಿ, ಹೊಳೆಗಳಲ್ಲಿ ಅಕ್ರಮವಾಗಿ ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಾವೆಲ್ಲ ಗಮನಿಸಿದ ಹಾಗೆ ಈ ಭಾಗದಲ್ಲಿರ್ತಕ್ಕಂಥ ಹಲವಾರು ಅಪರೂಪದ ಮೀನುಗಳು ವಿನಾಶಗೊಂಡಿದೆ. ಇಲ್ಲಿ ಅಪರೂಪ ಅಪರೂಪ ಮೀನುಗಳು ನಾವು ನೋಡ್ಬೋದು. ಮುರುಗೋಲು, ಬಾಳೆ ಮೀನು, ಗೊಜಳೆ, ಕೊಳಸ, ಗಿರ್ಲು, ಜಬ್ಬು, ಹತ್ತು ಮೀನು, ಹೀಗೆ ಇದು ನಮ್ಮ ಹಿರೀಕರು ಇದು ನೂರಾರು ಹೆಸರು ಹೇಳ್ತಾರೆ. ಅದರ ಬಗ್ಗೆ ನನಗೆ ಜ್ಞಾನ ಇಲ್ಲ. ನೂರಾರು ಹೆಸರು ಹೇಳ್ತಾರೆ. ನಾವೆಲ್ಲ ಸಣ್ಣಕ್ಕಿರುವಾಗ ಆ ಮೀನುಗಳ ಸಾರನ್ನು ತಿಂದಿರುವ ನೆನಪು ಇವತ್ತಿಗೂ ಕೂಡ ಇದೆ. ಇವತ್ತಿಗೂ ನಾಲಿಗೆ ಚಪ್ಪರಿಸುವ ಹಾಗೆ ಇದೆ. ಆದರೆ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಶರಾವತಿ ಹಿನ್ನೀರಿನ ಪ್ರದೇಶದಲ್ಲಿ ಏನು ಶುದ್ಧ ನೀರಿದೆ, ಆ ಶುದ್ಧ ನೀರಿನಲ್ಲಿ, ಲಿಂಗನಮಕ್ಕಿ ಹಿಂಭಾಗದ ನೀರಿನಲ್ಲಿ ಮೀನುಗಾರಿಕೆಯನ್ನು ಅಕ್ರಮವಾಗಿ ಮಾಡ್ತಾ ಇದ್ದಾರೆ. ಅಕ್ರಮವಾಗಿ ಮಾಡಿಬಿಟ್ಟು ಅಲ್ಲಿಂದ ಡಂಪ್ ಮಾಡಿ ಆಟೋಗಳಲ್ಲಿ ಭಟ್ಕಳದ ಸುತ್ತಮುತ್ತ ಅಲ್ಲಿನ ಸಿರಿವಂತರಿಗೆ ಸರಬರಾಜು ಮಾಡುತ್ತಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ಆ ಭಾಗದ ಹಲವಾರು ಜನ ನಿನ್ನೆ ಹಲವಾರು ಜನ ನಾವು ಏನು ನಿನ್ನೆ ಗಾಂಜಾದ ವಿಷಯ ಬಗ್ಗೆ ಏನು ಸುದ್ದಿ ಮಾಡಿದ್ವಿ, ಆ ಭಾಗದ ಹಲವರು ನಮಗೆ ಫೋನ್ ಮಾಡಿದರು. <clears throat> Sir ನೋಡಿ ಸರ್, ನಿಮ್ಮ ಹತ್ರದ ಇದು ಸಾಧ್ಯ, ಇದೊಂದು ಸುದ್ದಿ ಮಾಡಿ ಸರ್, ಸಂಬಂಧಪಟ್ಟ ಮೀನುಗಾರಿಕೆ ಇಲಾಖೆಯವರು ಮತ್ತು ಪೊಲೀಸರು ಇದ್ರ ಬಗ್ಗೆ ಗಮನ ಹರಿಸಂಗೆ ಮಾಡಿ ಸರ್, ಶಾಸಕರ ಗಮನಕ್ಕೆ ತನ್ನಿ ಸರ್ ಅಂತ. ನಿಜಕ್ಕೂ ಇದೊಂದು, ಯಾಕಂದರೆ ಪರಿಸರ ಅನ್ನೋದು ಬಹಳ ಮುಖ್ಯ. ನಾನು ಕೂಡ ಮೀನು ಪ್ರಿಯನೇ, ಆದರೆ ಈ ಹೊತ್ತಿನಲ್ಲಿ ಯಾವುದೇ ಕಾರಣಕ್ಕೂ ಮೀನುಗಾರಿಕೆಯನ್ನು ಮಾಡಬಾರದು ಅನ್ನೋದು, ಯಾಕಂದರೆ ಅದರ ಜೀವದ ಪ್ರಶ್ನೆ. ಆ ಮೀನುಗಳು ಮೊಟ್ಟೆ ಇಟ್ಟು ಮರಿ ಮಾಡುವಕ್ಕೂ ಒಂದು ಕಾಲ ಬೇಕಲ್ವಾ? ಈಗ ನಾವು ಹೇಗೆ ತಾಯಿ ಹೊಟ್ಟೆಯಿಂದ ಗರ್ಭದಿಂದ ಹೊರಗೆ ಬರಲಿಕ್ಕೆ 9 ತಿಂಗಳು ಬೇಕೋ, ಅದೇ ಥರ ಪ್ರತಿಯೊಂದು ಪ್ರಾಣಿಗಳಿಗೂ ಅದರದೇ ಆದಂಥ ಗರ್ಭಧಾರಣೆ ಮತ್ತು ಹೆರಿಗೆಯ ಸಮಯಕ್ಕೆ ಸಮಯ ಬೇಕು. ಆ ಹೊತ್ತಿನಲ್ಲೇ ಅದನ್ನು ಕತ್ತನ್ನು ಕೊಯ್ದು ಬಿಟ್ಟರೆ, ಅದನ್ನು ಸಾಯಿಸಿಬಿಟ್ರೆ ತಪ್ಪಲ್ವಾ? ಮಾನವನ ದುರಾಸೆಗೆ ಕಡಿವಾಣ ಹಾಕೊಳ್ಬೇಕಾಗತ್ತೆ ನಾವು. ಇಲ್ಲ ಅಂತಂದ್ರೆ ಇದು ಹೀಗೆ ಮುಂದುವರೆದ್ರೆ ನಮ್ಮ ಮಲೆನಾಡಿನ ಅಪರೂಪದ ಮೀನುಗಳು ವಿನಾಶದ ಅಂಚಲ್ಲಿದ್ದಾವೆ, ಎಲ್ಲ ಮೀನುಗಳು ಹೋಗ್ತವೆ. ಹಾಗಾಗಿ ಸ್ವಲ್ಪ ದುರಾಸೆಯನ್ನು ಮನುಷ್ಯರು ಬಿಡಬೇಕು. ಈ ಅಕ್ರಮವಾಗಿ ಮೀನುಗಾರಿಕೆ ಮಾಡಿ ಸಾಗಿಸುತ್ತಿರುವವರ ಮೇಲೆ ಮೀನುಗಾರಿಕೆ ಇಲಾಖೆ ಕಣ್ಣಿಟ್ಟು ಅವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಪೊಲೀಸರು ಕೂಡ ಇದರ ಬಗ್ಗೆ.